ಇಂದಿನ ಸಂಚಿಕೆ ರೋಚಕವಾಗಿದೆ. ಅದನ್ನು ನೋಡೋದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಸೂರ್ಯ ಮನೆಗೆ ಬರ್ತಾನೆ. ಆಗ ರಂಗನಾಥ್ ಅವರು, ಸೂರ್ಯ ಊಟ ಆಯ್ತಾ ಕಂದ? ಆಗ ಸೂರ್ಯ, ಊನಪ್ಪ ಆಯಿತು, ನಿಂದಾಯ್ತಪ್ಪ? ಆಗ ರಂಗನಾಥ್ ಅವರು, ಇಲ್ಲ ಕಂದ, ನಾನೀಗ ಟ್ಯಾಬ್ಲೆಟ್ ತೊಗೊಂಡೆ, ಆಮೇಲೆ ಮಾಡ್ತೀನಿ. ಆಗ ಸೂರ್ಯ, ಸರಿನಪ್ಪ ಆಯಿತು, ನಾನು ಹೋಗಿರ್ತೀನಿ ಅಂತ ಸೂರ್ಯ ಅಡುಗೆ ಮನೆಗೆ ಬರ್ತಾನೆ. ಇಲ್ಲಿ ಮೀನಾ ಚಪಾತಿ ಹೊಸಿತಾ ಇದ್ದಾಳೆ. ಮೀನಾಗೆ ಪಾಪ ಆಗ್ತಿರಲ್ಲ, ಕೈ ಸೊಂಟ ಎಲ್ಲ ನೋವ್ತಾ ಇರುತ್ತೆ, ತುಂಬ ಕಷ್ಟಪಡ್ತಿರ್ತಾಳೆ. ಮೀನಾ ಕಷ್ಟಪಡೋದನ್ನು ನೋಡಿ ಸೂರ್ಯನಿಗೆ ತುಂಬ ಬೇಜಾರಾಗತ್ತೆ. ಯಾಕೆ ಯಾಕೆ ಹೇಳ್ತಿದ್ಯಾ? ಆಗ ಮೀನಾ, ರೀ ಅದು ಸ್ವಲ್ಪ ಹೊಟ್ಟೆ ನೋವ್ತಿತ್ತು ಅಂದಾಗ ಸೂರ್ಯ, ಕಣ್ಣೀರೇನು ಪೇಯ್ನ್ ಬಾಂಬೆನೆ ನೀನು ಹತ್ತಿದ ತಕ್ಷಣ ಹೊರಟೋಗೋದಕ್ಕೆ? ಏಯ್ ಅಷ್ಟೊಂದು ನೋವಿದ್ರೆ ಯಾಕೆ ಕಷ್ಟಪಡ್ತೀಯಾ, ಚಪಾತಿ ಎಲ್ಲ ಮಾಡಬೇಡ್ವೆ ಸಾಕು, ಹಾಟ್ ಬಾಕ್ಸಲ್ಲಿ ಇಷ್ಟೊಂದು ಚಪಾತಿ ಇದೆಯಲ್ಲ ಸಾಕು ಬಿಡೆ ಅಂದಾಗ ಮೀನಾ, ರವಿಗೆ ಶ್ರುತಿಗೆ ಚಪಾತಿ ಆಲೂಗಡ್ಡೆ ಸಾಗು ಅಂದರೆ ತುಂಬ ಇಷ್ಟ ರೀ, ನಾಲ್ಕು ನಾಲ್ಕಾದರೂ ತಿಂತಾರೆ. ಆಗ ಸೂರ್ಯ, ಬೇಕು ಅಂದರೆ ಅವ್ರು ಮಾಡ್ಕೋತಾರೆ ಬಿಡೆ. ಆಗ ಮೀನಾ, ಪಾಪ ರೀ ಅವರು ಅಂತ ಹೇಳಿದಾಗ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ. ತೆಗೆದು ಒಂದು ಕೊಟ್ಬಿಡ್ತೀನಿ ಅಂತ ಮೀನಾ ಹತ್ರ ಹೋಗ್ತಾನೆ. ಆಗ ಮೀನಾ, ಕುಡ್ದಿದ್ದೀರಾ ಅಂತ ಕೇಳಿದಾಗ ಸೂರ್ಯ, ಇಲ್ಲಪ್ಪ ನಾನು ಫುಲ್ ಸ್ಟಡಿ, ಸೋಷಿಯಲ್ ಸ್ಟಡಿ ಅಂದಾಗ ಮೀನಾ, ಹೋಗಿ ರೂಮಲ್ಲಿರಿ, ಯಾರಿಗಾದ್ರೂ ಗೊತ್ತಾದರೆ ತುಂಬ ತೊಂದರೆ ಆಗುತ್ತೆ. ಆಗ ಸೂರ್ಯ, ಏಯ್ ಎಲ್ಲರಿಗೂ ಗೊತ್ತಾಗೋ ಥರ ನಾನೇನು ಕುಡ್ದಿಲ್ಲ ಕಣೆ, ಫ್ರೆಂಡ್ಸ್ ಎಲ್ಲ ಕುಡಿತಿದ್ರು, ನೀನು ತಗೊಂಮಗ ಅಂದರು, ಸ್ವಲ್ಪ ತಗೊಂಡೆ ಅಷ್ಟೇ. ಸರಿ ಮೀನಾ, ನಿನ್ನ ಕೈ ನೋವು ಅಂತಿದೆಯಲ್ಲ, ನೀನು ಲಟ್ಟಿಸ್ಕೊಡು, ನಾನು ಸುಡ್ತೀನಿ ಅಂತ ಹೇಳಿ ಸೂರ್ಯನೇ ಚಪಾತಿನ ಸುಡ್ತಾ ಇದ್ದಾನೆ. ಈಗ ಶ್ರುತಿ ರವಿ ಮನೆಗೆ ಬರ್ತಾರೆ. ಆಗ ಶಾಂತ ಅವರು, ರವಿ ಶ್ರುತಿ ಬಂದ್ರ, ನಿಮಗೋಸ್ಕರನೇ ಕಾಯ್ತಿದ್ದೆ, ಕೈ ತೊಳ್ಕೊ ಹೋಗಿ ಊಟ ಮಾಡೋಣ ಅಂತ ಹೇಳಿದಾಗ ಶ್ರುತಿ, ಅತ್ತೆ ನಾವು ಊಟ ಮಾಡ್ಕೊಂಡು ಬಂದ್ಬಿಟ್ವಿ, ಹೊಟ್ಟೆ ಎಲ್ಲ ಫುಲ್ ಆಗಿಬಿಟ್ಟಿದೆ, ಬರ್ಗರು ಪಿಜ್ಜಾ ಎಲ್ಲ ಹೊಟ್ಟೆ ತುಂಬಿಟ್ಟಿದೆ ಅತ್ತೆ, ಈಗ ನಾವು ಮಲ್ಕೊಳ್ಳೋದಷ್ಟೇ ಅಂತ ಹೇಳೋದನ್ನು ಸೂರ್ಯ ಮೀನಾ ಅಡುಗೆ ಮನೇಲಿ ಕೇಳಿಸ್ಕೋತಾರೆ. ಈಗ ಸೂರ್ಯ, ಏಯ್ ಸ್ಟವ್ ಆಫ್ ಮಾಡಿ, ಅದೇನೋ ಸಾಗು ಮಾಡಿದ್ಯಲ್ಲ ತಗೊಂಡ್ ಬಾ ಅದನ್ನು ಅಂತ ಹೇಳಿ ಸೂರ್ಯ ಮೀನಾ ಅಲ್ಲಿಗೆ ಬರ್ತಾರೆ. ಊಟ ರೆಡಿ ಬಾರಮ್ಮಂಗ್ಯ, ಊಟ ಮಾಡು ಕೂತ್ಕೊಂಡು ಅಂತ ಹೇಳಿದಾಗ ರವಿ, ಸೂರ್ಯ ನಮ್ಮದು ಊಟ ಆಯಿತು ಕಣೋ, ನಾವಿನ್ನು ಮಲಗ್ತೀವಿ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಸೂರ್ಯ ರವಿನ ಎಳ್ಕೊಂಡು ಬಂದು ಚೇರ್ ಮೇಲೆ ಕೂರಿಸ್ತಾನೆ. ಆಗ Shruti, Surya what is this nonsense, ಏನು ಮಾಡ್ತಿದ್ದೀರಾ ಅಂತ ಹೇಳಿದಾಗ ಸೂರ್ಯ, ಹೊಟ್ಟೆ ಹಸ್ಕೊಂಡು ಬಂದಿರ್ತೀರಾ ಅಂತ ರೆಟ್ಟೆ ಮುರಿದೋಗೋವರೆಗೂ ಚಪಾತಿ ಮಾಡಿದ್ರೆ ಏನು ಅದನ್ನು ನಾಯಿಗೆ ಹಾಕೋದಕ್ಕ ಅಂತ ಹೇಳಿದಾಗ ಮೀನಾ, ಶ್ರುತಿ ನೀವೇ ಹೇಳಿದ್ರಲ್ಲ ಹಸ್ವಾಗ್ತಿದೆ ಚಪಾತಿ ಬೇಕು ಅಂತ ಅಂತ ಹೇಳಿದಾಗ Shruti, I am so sorry Meena ಅವರೇ, ನಾನು ನಿಮಗೆ ಹೇಳಬೇಕಿತ್ತು ಊಟ ಆಯಿತು ಅಂತ, ನಾನು ಹೇಳೋದನ್ನು ಮರ್ತುಬಿಟ್ಟೆ, ಒಂದು ಕೆಲಸ ಮಾಡಿ ಇದನ್ನು ನಾಯಿಗೆ ಹಾಕ್ಬಿಡಿ. ಆಗ ಸೂರ್ಯ ನಕ್ಕೊಂಡು, ನಾಯಿಗೆ ಹಾಕ್ಬೇಕಾ, ಈಗ ಅದನ್ನೇ ಮಾಡ್ತೀನಿ ನೋಡು ಅಂತ ಹೇಳಿ ರವಿಗೆ ಬಲವಂತವಾಗಿ ಚಪಾತಿನ ಬಾಯಿಗೆ ತುರುಕ್ತಾನೆ. ಆಗ ರವಿ, ಬೇಡ ಕಣೋ ಸೂರ್ಯ, ನನಗೆ ಊಟ ಆಗಿದೆ ಅಂತ ಎಷ್ಟೇ ಹೇಳಿದ್ರು ಸೂರ್ಯ ರವಿಗೆ ಚಪಾತಿ ತಿನ್ನಿಸ್ತಾನೆ ಬಲವಂತವಾಗಿ. ಆಗ ಶಾಂತ ಅವರು, ಏ ಸೂರ್ಯ, ಯಾಕೋ ಹೀಗೆಲ್ಲ ಮಾಡ್ತಿದ್ಯಾ ಅಂದಾಗ ಸೂರ್ಯ, ಇವಳು ಮಾಡಿರೋದಕ್ಕೆ ಮರ್ಯಾದೆನೇ ಇಲ್ವಾ ಅಂತ ಹೇಳಿದಾಗ ಮೀನಾ, ರೀ ಬಿಡ್ರಿ, ಅವರು ಊಟ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಿದಾರಲ್ಲ. ಆಗ ಸೂರ್ಯ, ಏಯ್ ಎಷ್ಟೇ ಚಪಾತಿ ಮಾಡಿದ್ಯಾ, ಕೂತ್ಕೋ ಸೋನ್ಪಾಪುಡಿ ತಿನ್ನು ಅಂತ ತಟ್ಟೆಗೆ ಹಾಕ್ತಿದ್ದಾನೆ. ಆಗ ಶಾಂತ ಅವರು, ನೀನು ನಿನ್ನ ಹೆಂಡ್ತಿ ಕೂತ್ಕೊಂಡು ಎಲ್ಲ ತಿನ್ರಿ, ನಮಗೇನು ಬೇಡ. ಆಗ ಸೂರ್ಯ, ಹಾಗಾದರೆ ಚಪಾತಿ ಬೇಕು ಅಂತ ಫೋನ್ ಮಾಡಿ ಯಾಕೆ ಹೇಳಬೇಕಿತ್ತು? ಆಗ ರಂಗನಾಥ್ ಅವರು ಅಲ್ಲಿಗೆ ಬಂದು, ಏಯ್ ಸೂರ್ಯ ಬಿಡೋ, ಕೆಲವೊಂದು ಸಲ ಈಗ ಆಗ್ಬಿಡುತ್ತೆ, ಸಣ್ಣ ಪುಟ್ಟ ವಿಷಯನೆಲ್ಲ ಯಾಕೆ ದೊಡ್ಡದು ಮಾಡ್ತಿದ್ಯಾ ಅಂದಾಗ ಶ್ರುತಿ, ಇವ್ರು ಏರಿಸ್ತಾ ಇಲ್ಲ ಮಾವ, ಇವರು ಕುಡ್ಕೊಂಡು ಬಂದಿದ್ದಾರಲ್ಲ ನಶೆ ಡ್ರಿಂಕ್ಸು ಅದು ಏರಿಸ್ತಾ ಇರೋದು ಅಂತ ಹೇಳಿದಾಗ ರಂಗನಾಥ್ ಅವ್ರಿಗೆ ಶಾಕ್ ಆಗಿ ಸೂರ್ಯ ಹತ್ರ ಬಂದು, ಏಯ್ ಕುಡ್ದಿದ್ಯೇನೋ ಅಂದಾಗ ಸೂರ್ಯ, ಏ ಇಲ್ಲಪ್ಪ ಅಂತ ಹೇಳಿದಾಗ ಶ್ರುತಿ, ನನಗೆ ಇಲ್ಲಿವರೆಗೂ ಗಬ್ಬು ವಾಸನೆ ಬರ್ತಿದೆ, ನಿಮ್ಗೆ ಯಾರಿಗೂ ಬರ್ತಿಲ್ವಾ ಅಂತ ಹೇಳಿದಾಗ ರಂಗನಾಥ್ ಅವ್ರಿಗೆ ತುಂಬ ಬೇಜಾರಾಗಿ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಗ ಶಾಂತ ಅವ್ರ ಹತ್ರ ಬಂದು, ನೀನು ಕುಡಿಯೋದು ಬಿಡಲ್ಲ, ಅವರು ಕೊರ್ಕೋದು ಬಿಡಲ್ಲ, ಏನು ಅಂತ ನನ್ನ ಹೊಟ್ಟೆಲಿ ಉಟ್ಬಿಟ್ಟಿದ್ಯೋ ಕರ್ಮ. ಆಗ ಸೂರ್ಯ, ನಾನೇನು ಒಬ್ಬನೇನ ಕುಡ್ದಿದ್ದು, ಮನೋಜ ಕುಡ್ದಿಲ್ವಾ, ರವಿ ಕುಡ್ದಿಲ್ವಾ ಅಂತ ಹೇಳಿದಾಗ ಶಾಂತ ಅವರು, ಏ ಮನೋಜ ನೀನು ಕುಡಿತೀಯೇನೋ? ಆಗ ಮನೋಜ, ಅಮ್ಮ ನಾನು ಕುಡ್ದಿಲ್ಲಮ್ಮ, ಸುಮ್ಮನೆ ಟೇಸ್ಟ್ ನೋಡಿದೆ ಅಷ್ಟೇ. ಅಪ್ಪ ನೀನು ಬಲೆ ಡೇಂಜರ್ ಕಣೋ, ಸದ್ಯ ನನ್ನ ಅದೃಷ್ಟಕ್ಕೆ ರೋಹಿಣಿ ಮನೇಲಿಲ್ಲ ಅಂತ ಹೇಳಿದಾಗ ಸೂರ್ಯ, ಬಿಡೋ ಅವ್ರು ಬಂದಮೇಲೆ ಹೇಳ್ತೀನಿ, ಪೌಡ್ರಮ್ಮ ನಿಮ್ಮ ಯಜಮಾನ್ರು ಅಷ್ಟೇ ಪಾಪ ಮಗು, ಹತ್ತು ಎಮ್ ಎಲ್ ಕುಡ್ಸೋಣ ಅಂದರೆ ಹತ್ತು ಎಮ್ ಎಲ್ ಹತ್ತು ಎಮ್ ಎಲ್ ಅಂತ ಒಂದು ಬಾಟ್ಲೆ ಕುಡಿದು ಖಾಲಿ ಮಾಡಿಬಿಟ್ಟವನೆ. ಈಗ ರವಿ, ಅಪ್ಪ ಚಪಾತಿ ಎತ್ತಿಟ್ಟಿರಪ್ಪ, ನಾನು ಬೆಳಗ್ಗೆ ನಾನೇ ತಿಂತೀನಿ, ಶ್ರುತಿ ಬಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಶಾಂತ ಅವರು, ಇಂಥ ಕುಡುಕರು ಮನೇಲಿದ್ದರೆ ಮನೆ ಉದ್ಧಾರ ಆಗ್ಬಿಡುತ್ತೆ, ಜೀವನ ಪಾವನ ಆಗ್ಬಿಡುತ್ತೆ ಅಂತ ಕೈ ಮುಗಿದು ಅಲ್ಲಿಂದ ಹೊರಟೋಗ್ತಾರೆ. ಈಗ ಸೂರ್ಯ ಮೀನಾ ಹೊರಗಡೆ ಮಾತಾಡ್ತಿದ್ದಾರೆ. ಮೀನಾ, ಬಾರಮ್ಮ ಊಟ ಮಾಡೋಣ ಅಂತ ಸೂರ್ಯ ಹೇಳಿದಾಗ ಮೀನಾ, ನೀವು ಏರ್ಸ್ಕೊಂಡು ಬಂದಿದ್ದೀರಲ್ಲ ಹೊಟ್ಟೆಲಿ ಉರಿತಿರ್ಬೇಕು, ನೀವೇ ಹೋಗಿ ತಿನ್ಕೊಳ್ಳಿ ಅಂದಾಗ ಸೂರ್ಯ, ಏಯ್ ನನ್ನನ್ನು ಏಕೆ ಬೈತಾ ಇದೆಯಾ, ನಾನೇನೇ ತಪ್ಪು ಮಾಡಿದ್ದೀನಿ ಅಂದಾಗ ಮೀನಾ, ನೀವು ಕುಡ್ದಿರೋದೇ ದೊಡ್ಡ ತಪ್ಪು. ಆಗ ಸೂರ್ಯ, ಏಯ್ ನಾನು ಜಾಸ್ತಿ ಕುಡ್ದಿಲ್ಲ ಕಣೆ, ಕುಡ್ದು ತೂರಾಡಿ ನಿನ್ನ ಮಾನ ಮರ್ಯಾದೆ ಏನಾದರೂ ಕಳೆದ್ನಾ, ಯಾಕೆ ಹಿಂಗೆ ಆಡ್ತಿದ್ಯಾ, ಸುಮ್ಮನೆ ಲೈಟಾಗಿ ಸ್ವಲ್ಪ ಕುಡ್ದೆ ಅಷ್ಟೇ ಅಂದಾಗ ಮೀನಾ, ಅವತ್ತು ಸಾಂಬಾರಲ್ಲಿ ಹಲ್ಲಿ ಬಿದ್ದಿತ್ತಲ್ಲ, ಒಂದೇ ಹಲ್ಲಿ ತಾನೇ, ಹಲ್ಲಿನ ಎತ್ತಾಕಿ ತರಕಾರಿ ತಿನ್ನಬೇಕಿತ್ತು. ಆಗ ಸೂರ್ಯ, ಏಯ್ ಅಲ್ಲಿ ವಿಷ ಕಣೆ ಅಂದಾಗ ಮೀನಾ, ಕೊಡ್ತಾ ಅಮೃತನಾ, ಈ ರೀತಿ ಕುಡ್ಕೊಂಡು ಬಂದು ನನ್ನ ಮಾನ ಮರ್ಯಾದೆ ಕಳೀತಿದ್ದೀರಲ್ಲ, ನಿಮ್ಮ ಅಣ್ಣ ತಮ್ಮ ಅವ್ರ ಹೆಂಡ್ತೀರ್ ಮಾನ ಮರ್ಯಾದೆ ಕಳೀತಿದ್ದಾರಾ? ನಾನು ಯಾವ ವಿಷಯದಲ್ಲಿ ಬೇಕಾದರೂ ನಿಮ್ಮನ್ನು ಸಮರ್ಥನೆ ಮಾಡ್ಕೋತೀನಿ, ಆದರೆ ಕುಡ್ತದ ವಿಷಯದಲ್ಲಲ್ಲ. ಅದಾಗುತ್ತಾ? ನೀವು ಕುಡಿದ್ರೆ ನಶೆ ಬರುತ್ತೆ ಹೋಗುತ್ತೆ, ಆದರೆ ನನಗೆ ಮಾನ ಹೋಗುತ್ತೆ, ಅದು ಮತ್ತೆ ಬರಲ್ಲ. ಆಗ ಸೂರ್ಯ, ಏ ಮೀನಾ ಸಾರಿ ಕಣೆ, ಏನೋ ಸ್ವಲ್ಪ ಟೆನ್ಷನಲ್ಲಿದ್ದೆ, ಅದಕ್ಕೆ ಕುಡ್ಕೊಂಡು ಬಂದ್ಬಿಟ್ಟೆ ಅಷ್ಟೇ. ಆಗ ಮೀನಾ, ಓ ನಿಮ್ಗೊಬ್ಬರಿಗೆ ನಾ ಕೆಲಸ ಇರೋದು, ನಿಮ್ಗೊಂದು ಕೆಲಸ ಇರುತ್ತೆ, ಸಂಬಳ ಬರುತ್ತೆ, ಯಾರಿಗೆ ಸಾಲ ಕೊಡಬೇಕು, ಎಲ್ಲಿ ಲೋನ್ ಕಟ್ಟಬೇಕು ಅನ್ನೋದೇ ನಿಮಗೆ ಟೆನ್ಷನ್ನು. ಆದರೆ ನಮಗೆ ಬೆಳಗ್ಗೆಯಿಂದ ನಮಗೆ ಸಾವಿರ ಕೆಲಸ ಇರುತ್ತೆ, ಸಂಬಳ ತಗೊಳ್ದೆ ಸಾವಿರ ಕೆಲಸ ಮಾಡ್ತೀವಿ, ನಮಗೆ ಟೆನ್ಷನ್ ಇರಲ್ವಾ? ಹಾಗಾದರೆ ನಾನು ಕುಡಿದು ಬಿಡ್ಲಾ? ಯಾವಾಗಲೂ ಮನೋಜ ಇಪ್ಪತ್ತೇಳು ಲಕ್ಷ ಕದ್ದ, ರವಿ ಹೆಂಡ್ತಿನ ಕದ್ದ ಅಂತ ಹೇಳ್ತೀರಲ್ಲ, ಅವ್ರ ಹೆಂಡ್ತೀರ್ ಮಾನವರ್ಯಾದೆ ಕಳೆಯೋ ಕೆಲಸನ ಏನು ಮಾಡಿದ್ದಾರೆ ಹೇಳಿ? ನೀವು ಕುಡಿದು ಮಾತಾಡಿದ್ರಲ್ಲ ಆವಾಗಲೇ ಎಲ್ಲ ನಮ್ಮ ವಿರುದ್ಧ ಆಗ್ಬಿಡ್ತು. ಕುಡ್ದವನು ಸತ್ಯ ಹೇಳ್ತಾನೋ ಸುಳ್ಳು ಹೇಳ್ತಾನೋ ಯಾರೂ ಕೇಳಲ್ಲ. ನೀವು ಯಾಕ್ರಿ ನನ್ನ ಮಾನ ಮರ್ಯಾದೆ ಕಳೀತಾ ಇದ್ದೀರಾ? ಹೆಂಡ್ತಿ ಬೇಕಾ ಹೆಂಡ ಬೇಕಾ? ನೀವೇ ನಿರ್ಧಾರ ಮಾಡಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಬೆಳಗ್ಗೆ ಆಗಿದೆ. ಮೀನಾ ಕಾಫಿ ತೊಗೊಂಡು ಬರ್ತಾಳೆ. ಆಗ ಶ್ರುತಿ ಕಾಫಿನ ತೊಗೊಂಡು, ವಾವ್ ಸೂಪರ್, ಇನ್ನೊಂದು ಗ್ಲಾಸ್ ಸಿಗ್ಬೋದಾ, ಕಾಫಿ ತುಂಬ ಚೆನ್ನಾಗಿದೆ ಅಂತ ಹೇಳಬೇಕಾದ್ರೇ ಅಲ್ಲಿಗೆ ರೋಹಿಣಿ ಬಂದು ಕಾಫಿ ತಗೋತಾಳೆ. ಕಾಫಿ ಚೆನ್ನಾಗಿದೆ ಅಲ್ವಾ? ಆಗ ರೋಹಿಣಿ, ದಿನ ಇದ್ದಂಗೆ ಇದೆ. ಆಗ ಶ್ರುತಿ, ಆದರೂ ಮೀನಾ ಕೈ ರುಚಿ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ರೋಹಿಣಿ ಹೌದು ಹೌದು ಅಂತ ನಿಧಾನಕ್ಕೆ ಹೇಳ್ತಾಳೆ. ಆಗ ಶ್ರುತಿ, ನಿಮಗೆ ಅಡುಗೆ ಮಾಡೋಕ್ಕೆ ಬರುತ್ತಾ ಅಂತ ರೋಹಿಣಿನ ಕೇಳಿದಾಗ ಆಗ ರೋಹಿಣಿ ಸ್ವಲ್ಪ ಸ್ವಲ್ಪ ಬರುತ್ತೆ ಅಂತ ಹೇಳಿದಾಗ ಶ್ರುತಿ, ಓ ಹೌದಾ, ನಿಮ್ಮ ಮನೆಯವ್ರಿಗೆ ಅಂತ ಹೇಳಿದಾಗ ರೋಹಿಣಿ, ಅವ್ರಿಗೆ ಕುಕ್ಕಿಂಗ್ ಬರಲ್ಲ, ಬರೀ ಮುಕ್ಕಿಂಗ್ ಅಷ್ಟೇ ಬರೋದು ಅಂತ ಹೇಳಿದಾಗ ಇಬ್ಬರೂ ನಗ್ತಾರೆ. ಆಗ ಮೀನಾ ಅವರೇ, ನೀವು ಕಾಫಿ ತಗೊಳ್ಳಿ ಪ್ಲೀಸ್, ಮೂರು ಜನ ಕೂತ್ಕೊಂಡು ಕುಡಿಯೋಣ ಅಂತ ಹೇಳಿ ಮೂರು ಜನ ಕೂತ್ಕೊಂಡು ಕಾಫಿ ಕುಡಿತಿದ್ದಾರೆ. ಇಲ್ಲಿಗೆ ಶಾಂತ ಅವರು ಬಂದು, ಅಯ್ಯಯ್ಯೋ ಮೂರು ಜನ ಕೂತ್ಕೊಂಡು ಕಾಫಿ ಕುಡಿತಿದಾರಲ್ಲ, ಇವರು ಮೂರು ಜನ ಒಂದಾಗ್ಬಿಟ್ರೆ ನನ್ನನ್ನು ಮೂಲೆ ಗುಂಪು ಮಾಡಿಬಿಡ್ತಾರೆ, ಹಾಗಾಗೋದಕ್ಕೆ ನಾನು ಬಿಡಬಾರ್ದು ಅಂತ ಮನಸ್ಸಲ್ಲೇ ಹೇಳ್ಕೊಂಡಾಗ ಆಗ ರಂಗನಾಥ್ ಅವರು, ಏನೇ ಅವ್ರು ಮೂರು ಜನ ಚೆನ್ನಾಗಿದ್ರೇ ತಾನೇ ನಾವು ಚೆನ್ನಾಗಿರೋದು, ಅಲ್ಲಿ ಹೋಗಿ ಏನಾದರೂ ಕಿತಾಪತಿ ಮಾಡಿದ್ರೆ ನನ್ನ ಹತ್ರ ಬೈಸ್ಕೋತೀಯ, ಬಾರೆ ಇಲ್ಲಿಂದ ಅಂತ ಹೇಳಿದಾಗ ಶಾಂತ ಅವರು, ಇಲ್ಲ ಹೋಗ್ರಿ, ನಾನು ಈಗಲೇ ಕಾಫಿ ಕುಡಿಬೇಕು, ನಾನು ಹೋಗ್ತೀನಿ ಅಂತ ಹೇಳಿ ಶಾಂತ ಅವರು ಅಲ್ಲಿಗೆ ಬಂದು, ಏ ಮೀನಾ, ಏನೇ ಇಷ್ಟೊಂದು ಹೆಚ್ಕೊಂಡ್ಬಿಟ್ಯಾ, ಇವ್ರ ಜೊತೆ ಕೂತ್ಕೊಂಡು ಕಾಫಿ ಕುಡಿತಿದ್ಯಾ, ನನಗೆಲ್ಲೇ ಕಾಫಿ ಕಾಫಿ ತೊಗೊಂಡು ಬಾ ಹೋಗೆ ಅಂತ ಹೇಳಿದಾಗ ಮೀನಾ ಎದ್ದು ನಿಂತ್ಕೋತಾಳೆ. ಆಗ ಶ್ರುತಿ, ನಾವೇನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ದೀವಿ, ಪ್ಲೀಸ್ ಅತ್ತೆ ನೀವೇ ಹೋಗಿ ಮಾಡ್ಕೊಳ್ಳಿ, ಯಾಕೆ ಇನ್ನೂ ನಿಂತಿದ್ದೀರಾ, ಹೋಗಿ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಶಾಂತ ಅವರು, ಆಯ್ತಾಯ್ತು ಈಗ ಹೋಗ್ತೀನಿ, ಆಮೇಲೆ ಮಾಡ್ತೀನಿ ನಿಮಗೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈಗ ಶ್ರುತಿ ಅಮ್ಮ ಬಟ್ಟೆಗಳನ್ನೆಲ್ಲ ತಗೊಂಡು ಮನೆಗೆ ಬರ್ತಾರೆ. ಆಗ ಶಾಂತ ಅವರು, ಬೀಗ್ರೆ ಬನ್ನಿ ಬನ್ನಿ ಕೂತ್ಕೊಳ್ಳಿ, ಮೀನಾ ಟೀ ಕಾಫಿ ಜ್ಯೂಸು ಎಲ್ಲ ತೊಗೊಂಡು ಬಾರೆ ಅಂತ ಹೇಳಿದಾಗ ಮೀನಾ ನೀರು ತೊಗೊಂಡು ಬರ್ತಾಳೆ. ಆಗ ಶಾಂತ ಅವರು ಬೇಗ ಆಗುತ್ತೆ ಅಂತ ನೀರು ತಂದಿದ್ದಾಳೆ, ಕಾಫಿಯಲ್ಲೇ ಅಂತ ಜೋರಾಗಿ ಬೈತಾಳೆ. ಇದನ್ನು ನೋಡಿ ಶ್ರುತಿಗೆ ರವಿಗೆ ಬೇಜಾರಾಗತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗತ್ತೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಧನ್ಯವಾದ.